ಹಾಯ್, ನಮಸ್ಕಾರ. ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ಕಾರ್ಯಕ್ರಮ ಏನು ಅನ್ನೋದನ್ನ ನೋಡೋಣ. ಸುಮಾರು ವರ್ಷಗಳಿಂದ ಒಂದು ರಸ್ತೆಯಲ್ಲಿ ಸಾವಿರಾರು ವಾಹನಗಳು ಓಡಾಡ್ತಿದ್ವು. ಪ್ರತಿನಿತ್ಯ ಕೂಡ ಅಪಘಾತಗಳು ಆಗ್ತಿತ್ತು. ಪಕ್ಷಿ ಪ್ರಾಣಿಗಳು ಮರಣ ಹೊಂದಿತ್ತು. ಸುಮಾರು ವರ್ಷಗಳಿಂದ ಆ ರಸ್ತೆಯಲ್ಲಿ ಅಪಘಾತಗಳಾಗ್ತಿತ್ತು. ಸುಮಾರು ವರ್ಷಗಳಿಂದ ಆ ರಸ್ತೆಯಲ್ಲಿ ಅಕ್ಕಪಕ್ಕದಲ್ಲಿರ್ತಕ್ಕಂತಹ ಮರ ಗಿಡಗಳಲ್ಲಿ ಸಾವಿರಾರು ಪಕ್ಷಿ ಪ್ರಾಣಿಗಳು ಸಾವನ್ನ ಅಪ್ಪತ್ತಿದ್ದು. ಇವತ್ತು ಆ ರಸ್ತೆಯಲ್ಲಿ ಅಪಘಾತಗಳೇ ಇಲ್ಲ. ಇವತ್ತು ಆ ರಸ್ತೆಯಲ್ಲಿರ್ತಕ್ಕಂಥ ಮರಗಿಡಗಳಿರ್ತಕ್ಕಂಥ ಸಾವಿರಾರು ಪಕ್ಷಿ ಪ್ರಾಣಿಗಳು ಆರಾಮಾಗಿ ಜೀವಂತವಾಗಿದ್ದಾವೆ. ಅಷ್ಟೇ ಅಲ್ಲ, ಅಲ್ಲಿ ಹೋಗಿ ಸುಮಾರು ಜನರು ಕುತ್ಕೊಳ್ಳಕ್ಕೆ ಭಯ ಪಡ್ತಿದ್ರು. ಆ ರಸ್ತೆಯಲ್ಲಿ ಒಂದು ಸ್ಥಳದಲ್ಲಿ ಅಪಘಾತಗಳು ಆಗ್ತಿದ್ವು, ಹತ್ಯೆಗಳು ಆಗ್ತಿದ್ವು, ಮರಣಗಳು ಆಗ್ತಿದ್ವು. ಸಾವಿರಾರು ಜನರು ಅಲ್ಲಿ ಹೋಗೋದಕ್ಕೆ ಭಯ ಪಡ್ತಿದ್ರು. ಆದ್ರೆ ಇವತ್ತು ಆ ಸ್ಥಳದಲ್ಲಿ ಆ ಭಯವೇ ಇಲ್ಲ, ಅಪಘಾತಗಳೇ ಇಲ್ಲ, ಹತ್ಯೆಗಳಿಲ್ಲ, ಮರ್ಡರ್ಗಳಿಲ್ಲ. ಸಾವಿರಾರು ಜನರನ್ನ ಆ ಒಂದು ಮರಗಿಡಗಳ ಮಧ್ಯದಲ್ಲಿ ಸಾಯಿಸಿ ಅಲ್ಲೇ ಹಾಕ್ತಿದ್ರು. ಆದ್ರೆ ಇವತ್ತು ಅಲ್ಲಿ ಯಾವ ಕೂಡ ನಡೀತಾ ಇಲ್ಲ. ಇಷ್ಟಕ್ಕೂ ನಡೀದೇ ಇರೋದಕ್ಕೆ ಕಾರಣಗಳು ಏನ್ ಗೊತ್ತಾ?
ಇಲ್ಲಿ ಬಂದಾಗ್ಲಿಂದ ಪರವಾಗಿಲ್ಲ, ನಮಗೂ ಸ್ವಲ್ಪ ಚೆನ್ನಾಗಿದೆ.
ಈ ದಾರಿಯಲ್ಲಿ ಆಗ ಇದು ಸುಮಾರು ಆಕ್ಸಿಡೆಂಟ್ಗಳಾಗ್ತಾ ಇತ್ತು.
ದೇವಸ್ಥಾನಕ್ಕೆ ಬಂದಂತಹ ಜನಗಳಿಗೂ ಕೂಡ ವಿಶೇಷವಾಗಿ ಅವರ ಬೇಡಿಕೆಗಳು ಎಲ್ಲವೂ ಕೂಡ ನೆರವೇರಿದೆ.
ಓಡಾಡೋ ಸಮಯದಲ್ಲಿ ತುಂಬ ತೊಂದರೆಗಳಾಗ್ತಾ ಇತ್ತು. ಅಂದರೆ ಆಕ್ಸಿಡೆಂಟ್ ಆಗೋದ್ರು ಸಹ, ಮತ್ತು ತುಂಬ ಜನಕ್ಕೆ ಆಕಸ್ಮಿಕವಾಗಿ ಒಂದು ತೊಂದರೆ ಆಗ್ತಾ ಇತ್ತು. ತದನಂತರವಾಗಿ ಇಲ್ಲಿ ಅಂದರೆ ಒಂದು ಪ್ರಾಣಿಗಳಿಗೆ ಅಂತಂದರೆ ಕೋತಿಗಳು ಅಂದರೆ ವಾನರರಿಗೆ ಆಹಾರ ಸಿಗ್ತಾ ಇರಲಿಲ್ಲ. Then ಅದರಿಂದ ಇನ್ನೊಂದೇನಾಗ್ತಿತ್ತು ಅಂತಂದರೆ ಇಲ್ಲಿ ವಾಹನಗಳಿಗೆ ಸಿಕ್ಕಿ ತುಂಬ ಸತ್ತೋಗ್ತಾ ಇತ್ತು.
ಅಲ್ಲಿರ್ತಕ್ಕಂಥ ಪವಾಡವೇನು? ಇವತ್ತು ರಾಜಾರೋಷವಾಗಿ ಭಕ್ತಾದಿಗಳು ಸುಮಾರು ಜನರು ರಸ್ತೆಯಲ್ಲಿ ಓಡಾಡ್ತಾ ಇದ್ದಾರೆ. ಅಲ್ಲಿ ಯಾವುದೇ ಅಪಘಾತವಿಲ್ಲ. ಏನಾದ್ರೂ ಅನ್ಕೊಂಡ್ರೆ ಸಾಕು, ಅಲ್ಲಿ ಆಗುತ್ತೆ. ಮಕ್ಕಳಿಲ್ದವರಿಗೆ ಮಕ್ಕಳಾಗ್ತಾ ಇದೆ, ಮದುವೆ ಇಲ್ದವರಿಗೆ ಮದುವೆ ಆಗ್ತಾ ಇದೆ. ಸಾವಿರಾರು ಜನರಿಗೆ ವರ ಕೊಟ್ಟಂತ ಪುಣ್ಯ ಕ್ಷೇತ್ರದ ಪವಾಡದ ಕಥೆ ನೋಡೋಣ ಬನ್ನಿ.
ಇದೇ ರಸ್ತೆಯಲ್ಲಿ ಓಡಾಡ್ತಾ ಇದ್ವಿ. ಪಕ್ಕದಲ್ಲೇ ಅರಣ್ಯ ಪ್ರದೇಶ ಇದ್ದು, ಗಿಡ ಮರಗಳು ಇದ್ದು, ಪ್ರಾಣಿ ಪಕ್ಷಿಗಳೆಲ್ಲ ಏನೋ ಆಹಾರ ಇಲ್ಲದೆ ರೋಡಲ್ಲಿ ಈ ಕಡೆ ಆ ಕಡೆ ಓಡಾಡ್ತಾ ನೀರಿಲ್ಲದೆ ಒದ್ದಾಡ್ತಾ ಇತ್ತು. ಹತ್ತು ಹನ್ನೊಂದು ವರ್ಷದಿಂದ ಮಳೆಗಳಿಲ್ಲ. ಈ ದಾರಿಯಲ್ಲಿ ಆಗ ಇದು ಸುಮಾರು ಆಕ್ಸಿಡೆಂಟ್ಗಳಾಗ್ತಾ ಇತ್ತು. ನಮ್ಮ ಕೇಶವ ರೆಡ್ಡನವರು ಇಲ್ಲಿ ಜ ಜಮೀನು ತೆಗೆದು ನಮ್ಮ ದೇವಸ್ಥಾನವನ್ನು ನಿರ್ಮಿಸಿ ಆಂಜನೇಯ ಸ್ವಾಮಿ ಪ್ರತಿಷ್ಠಾಪನೆ ಮಾಡಿ ನೀರು ನೀರು ಸಹ ಒಂದು ಸಂಪನ್ನ ಕಟ್ಟಿ ಪ್ರಾಣಿ ಪಕ್ಷಿಗಳಿಗೆ ನೀ ನೀರಿನ ಸೌಕರ್ಯ ಮಾಡಿದ್ದಾರೆ. ಈಗ ನಮಗೂ ಇಲ್ಲಿ ಬಂದು ದೇವಸ್ಥಾನ ಹತ್ರ ಒಂದು ಹತ್ತು ನಿಮಿಷ ಕೂತ್ಕೊಂಡು ಆ ದೇವ್ರನ್ನ ನೆನೆಸ್ಕೊಂಡು ಸ್ವಲ್ಪ ಹೊತ್ತು ಎಲ್ಲ ಜನ ಜನಗಳು ಬಂದು ಇಲ್ಲಿ ಕೂತ್ಕೊಂಡು ಪ್ರಾಣಿ ಪಕ್ಷಿಗಳಿಗೆ ಏನೋ ಅವ್ರ ಕೈಲಾದಷ್ಟು ಸಹಾಯ, ಹಣ್ಣು ಹಂಪಲುಗಳನ್ನ ತಂದು ಹಾಕಿ ಆ ಪ್ರಾಣಿ ಪಕ್ಷಿಗಳನ್ನ ಸ್ವಲ್ಪ ನೋಡ್ತಾ ಇದ್ದಾರೆ. ಇದರಿಂದ ನಮಗೆ ಭಾರಿ ತುಂಬಾ ಸಂತೋಷ ಆಗ್ತಾ ಇದೆ.
ಓಂ ಉದ್ಭೇವಸ್ಯ ಜಾತವೇದೋ ಅಗ್ನಿಂ ಮಮ ಅಶೋಕಸ್ಯ ಮಹ್ಯಮಾವಹ ಜೀವನಂ ಚ ವಿಶೋ ದಿಶಃ. ಮಹಾದೇವತಾಭ್ಯೋ ನಮೋ ನಮಃ. ಯಜ್ಞೇನ ಯಜ್ಞಪಜಯಂತ ದೇವಾ ಕರ್ಮಾಣಿ ಪ್ರಥಮಾನ್ಯಾಸನ್ನ ಏಹಾಹಂ ಮಹಿಮಾನಃ ಸಜನ್ತೆ ಯತ್ರ ಪೂರ್ವೇ ಸಾಧ್ಯಾಸಂತಿ ದೇವಾಃ. ಚಕ್ರವರ್ತಿತನೂಜಾಯ ಸಾರ್ವಭೌಮಾಯ ಮಂಗಳಂ.
ನಮಸ್ತೆ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ಕೇಶವಾಚಾರ್ಯ ಅಂತ.
ಸೊ ಇಲ್ಲಿ ದೇವಾಲಯ ಎಷ್ಟು ವರ್ಷಗಳಿಂದ ಇದೆ?
ಸರ್, ಸುಮಾರು ಐದು ವರ್ಷಗಳಿಂದ ಐತೆ.
ಇದಕ್ಕೆ ಮೊದಲು ಹೆಂಗಿತ್ತು, ಈಗ ಹೆಂಗಿದೆ ಸರ್?
ಇದ್ರಲ್ಲಿ ಮೊದಲು ಇಲ್ಲಿ ಆಕ್ಸಿಡೆಂಟ್ಗಳಾಗ್ತಾ ಇದ್ವು, ಪ್ರಾಣಿಗಳಿಗೆ ಆಹಾರ ಇಲ್ಲ, ನೀರಿಲ್ಲ. ನಮ್ಮ
ಸ್ವಾಮಿಯ ಒಂದು ಆಲಯ ನಿರ್ಮಿಸಿದ ಮೇಲೆ ಎಲ್ಲರಿಗೂ ಒಂದು ಬರುವಂಥ ಜನರಿಗೆ ಯಾವುದೇ ಒಂದು ತೊಂದರೆ ಇಲ್ಲ ಇದುವರೆಗೂ. ತದನಂತರವಾಗಿ ಇಲ್ಲಿ ದೇವಾಲಯಕ್ಕೆ ಬಂದಿರುವಂಥ ಬಂದು ಹೋಗಿರೋ ಪ್ರತಿಯೊಂದು ಒಬ್ಬ ಭಕ್ತಾದಿಗಳಿಗೂ ಸಹ ಎಲ್ಲ ಕಾರ್ಯದಲ್ಲಿ ಅಂದರೆ ಅಂದುಕೊಂಡಿರೋದು ಒಂದು ಕಾರ್ಯ ಒಂದು ಭಗವಂತನ ಕೃಪೆಯಿಂದ ಎಲ್ಲರಿಗೂ ಒಳ್ಳೆಯದಾಗಿದೆ. ಹಾಗೆ ಭಗವಂತನ ಸಹ ಪ್ರತಿ ಒಂದು ನಿತ್ಯವಾಗಲಿ ಮತ್ತು ಶಿವನೇ ಪ್ರತಿ ಶನಿವಾರ ಸಹ ವಿಶೇಷವಾಗಿ ಒಂದು ಪೂಜಾ ಕಾರ್ಯಕ್ರಮ ಇರುತ್ತೆ, ನಡೆಸ್ಕೊಂತಿದ್ದಾರೆ. ಪ್ರತಿ ಭಕ್ತಾದಿಗಳು ಬಂದು ಭಗವಂತನ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ಜೈ ಶ್ರೀರಾಮ್.
ಸ್ವಲ್ಪ ಕಷ್ಟ ಇತ್ತು, ಮನೆ ಬಾಡಿಗೆ ಕಟ್ಟೋಕೆ ಕಷ್ಟ, ಮನೆ ನಡೆಸೋದು ಕಷ್ಟ.
ಪ್ರಾಣಿಗಳಿಗೆ ಬೋರ್ವೆಲ್ ಕೊರೆಸಿ ತೊಟ್ಟಿಯನ್ನ ವ್ಯವಸ್ಥೆ ಮಾಡಿ ನಿರಂತರವಾಗಿ ನೀರನ್ನ ವ್ಯವಸ್ಥೆ ಮಾಡಿದ್ದಾರೆ. ಇಂತಹ ಕಾರ್ಯಗಳು, ಇಂತಹ ಕೆಲಸಗಳು ಪ್ರತಿಯೊಬ್ಬರು ಕೂಡ ಪಕ್ಷಿ ಪ್ರಾಣಿಗಳಿಗೆ ಮಾಡಬೇಕು. ಇದನ್ನ ನೋಡಿ ಮುಳುಬಾಗಿಲಿನ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಬೇಕರಿ ಮಾಲೀಕರಂತ ರವಿ ಅವರು ಪ್ರತಿ ಶನಿವಾರ ಬಂದು ಪಕ್ಷಿ ಪ್ರಾಣಿಗಳಿಗೆ ಬಾಳೆಹಣ್ಣು, ಬಿಸ್ಕೆಟ್ಟು, ಬ್ರೆಡ್ಡು, ಮಿಕ್ಚರು ನಾನಾ ರೀತಿಯ ಕೈಲಾದಷ್ಟು ಸಹಾಯವನ್ನ ಕೂಡ ಇವತ್ತು ಸುಮಾರು ಐದು ವರ್ಷಗಳಿಂದ ಮಾಡ್ತಿದ್ದಾರೆ. ಸುಮಾರು ಐದು ವರ್ಷಗಳಿಂದ ಈ ಸ್ಥಳಕ್ಕೆ ಬಂದಂತ ಭಕ್ತಾದಿಗಳಿಗೆ ದೇವರು ಕೈಲಾದಷ್ಟು ಸಹಾಯವನ್ನ, ವರವನ್ನ ಕೂಡ ಕೊಟ್ಟಿದ್ದಾರೆ. ಸುಮಾರು ಜನರಿಗೆ ಇಲ್ಲಿ ಬಂದು ನಮಸ್ಕಾರ ಮಾಡಿದ್ರೆ ಸಾಕು, ಇಲ್ಲಿ ಬಂದು ಕುತ್ಕೊಂಡು ಎರಡು ನಿಮಿಷ ಕುತ್ಕೊಂಡು ಸ್ವಾಮಿ ನನಗೆ ಈ ಕಷ್ಟ ಇದೆ, ಈ ಕೆಲಸ ಆಗ್ಬೇಕು, ಇದಾಗಬೇಕು ಅಂದ್ರೆ ಸಾಕು, ಇಪ್ಪತ್ನಾಲ್ಕು ಗಂಟೆಯಲ್ಲಿ ಈ ದೇವರಿಂದ ತಮ್ಮ ಮನೆಗೆ, ಮನಸ್ಸಿಗೆ ಏನೋ ಒಂದು ರೂಪದಲ್ಲಿ ಒಂದು ವರವಾಗಿ ಬಂದಿರುತ್ತೆ. ಸುಮಾರು ಜನರಿಗೆ ಇಲ್ಲಿ ಕೆಲಸ ಕಾರ್ಯಗಳಾಗಿರ್ಬೋದು, ಉದ್ಯೋಗ ಆಗಿರ್ಬೋದು, ಪೊಲೀಸು, ಕೋರ್ಟ್ ಕಚೇರಿ ಆಗಿರ್ಬೋದು, ಮದುವೆ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಮಾನಸಿಕ ಒತ್ತಡ ಆಗಿರ್ಬೋದು, ನಾನಾ ರೀತಿಯ ಕಷ್ಟಗಳಿಗೆ ಇವತ್ತು ಇಲ್ಲಿ ವರ ಸಿಗ್ತಾ ಇದೆ.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮ್ರಾಮನ್ ಸಂಪತ್ ಜೊತೆ idea Manju, idea news, Mulbagal.